ನಮಸ್ತೆ, terrace garden and recipe. ಇವತ್ತು ಕಾರ್ತಿಕ್ ಸೋಮವಾರ, ಕೊನೆಯ ಸೋಮವಾರ ನಮ್ಮ ಮನೇಲಿ ದೀಪ ಹಚ್ತಾ ಇದ್ದೀವಿ. ಸ್ವಲ್ಪ ವಿಡಿಯೋ ಮಾಡಿದ್ದೀನಿ, ವಿಡಿಯೋ ಪೂರ್ತಿ ನೋಡಿ ನೋಡಿ. ನಾವು ಈ ಥರ ಮಾಡ್ತೀವಿ. ನಾನು ತುಂಬ ಗ್ರ್ಯಾಂಡಾಗಿ ಅಥವಾ ಅದು ಮಾಡಲ್ಲ, ನನಗೆ ತಿಳಿದಂಗೆ ಭಕ್ತಿಯಿಂದ ಪೂಜೆ ಮಾಡ್ತೀನಿ ಅಷ್ಟೇ. ಇವಾಗ ಅದು ಮುನ್ನೂರ ಅರವತ್ತೈದರದ್ದು ದೀಪದ್ದು ಮಣ್ಣಿನ ಪ್ರಣತಿನಿ, ಅದು ವರ್ಷ ವರ್ಷ ಅದರಲ್ಲೇ ಹಚ್ಚೋದು. ವರ್ಷ ಅದು ಪ ಸೋಮವಾರ ಕಾರ್ತಿಕ್ ಮಾಸ ಆದಮೇಲೆ ಅದನ್ನು ತೊಳೆದು ಎತ್ತಿಟ್ಕೊಂಡ್ಬಿಡ್ತೀನಿ. ಮತ್ತು ಕಾರ್ತಿಕ್ ಮಾಸದಲ್ಲಿ ಅದೇ ತೊಗೊಳ್ತೀನಿ ಮಣ್ಣಿನ ಪ್ರಣತಿ. ನಾವು ದೇವ್ರ ಮುಂದೆನೇ ಹಚ್ತೀನಿ, ಶಿವನ ಮುಂದೆ ಶಿವನ ಮುಂದೆನೇ ಹಚ್ತಾಯಿದ್ದೀನಿ. ನೋಡಿ, ಈ ಥರ ಹಚ್ತೀವಿ ನಾವು. ದೀಪ ಹಚ್ಬಿಟ್ಟಿದ್ದೀನಿ. ಇವತ್ತು ದೇವ್ರ ಹತ್ರನೇ ಎರಡು ಮಣ್ಣಿನ ದೀಪ, ಎರಡು ಮಾಮೂಲಿ ದಿನ ಹಚ್ಚೋ ದೀಪ ಹಚ್ಬಿಟ್ಟು ಇದೊಂದು ಮುನ್ನೂರ ಅರವತ್ತೈದರದ್ದು ಹಚ್ಚಿದ್ದೀನಿ. ಪ್ರಸಾದಕ್ಕೆ ಏನೂ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಬೆಳಗ್ಗೆಯಿಂದ ಗಾರ್ಡನಲ್ಲಿ ಕೆಲಸ ಇತ್ತು. ಬರೀ ಹಾಲು, ಸಕ್ಕರೆ, ತುಪ್ಪ ಇಟ್ಟಿದ್ದೀನಿ, ಆಮೇಲೆ ತಾಂಬೂಲ ಇಟ್ಟಿದ್ದೀನಿ ಅಷ್ಟೇ. ಜಾಸ್ತಿ ಏನು ಗ್ರ್ಯಾಂಡಾಗಿ ಆಡಂಬರವಾಗಿ ಮಾಡಿಲ್ಲ. ಕೊನೆಯ ಸೋಮವಾರ ಅಲ್ವಾ, ನಾನು ಊರಿಂದ ಬಂದು ಇನ್ನೂ ಸ್ವಲ್ಪ ದಿನ ಆಗಿದೆ, ಅದಕ್ಕೆ ಜಾಸ್ತಿ ಕೆಲಸ ಇರೋದ್ರಿಂದ ಇಷ್ಟೇ ಮಾಡಿದ್ದೀನಿ. ಇವನ್ನೆಲ್ಲ ನೆನ್ನೆ ಭಾನುವಾರನೇ ನಾನೆಲ್ಲ ದೇವ್ರ ಮನೆ ಪೂರ್ತಿ ಕ್ಲೀನ್ ಮಾಡ್ಕೊಂಡು ದೇವ್ರ ಸಾಮಾನು ಬೆಳಗ್ಗೆ ಇಟ್ಕೊಂಡಿದ್ದೆ. ತಿರ್ಗಾ ಬೆಳಗ್ಗೆ ಗಾರ್ಡನ್ ಕೆಲಸ ಮುಗಿಸ್ಬಿಟ್ಟು ಬಂದು ಎಲ್ಲ ಸ್ನಾನ ಮಾಡಿ ಪೂಜೆ ಮಾಡಿ ಸಾಯಂಕಾಲ ನಾನು ಪೂಜೆ ಮಾಡ್ತಾಯಿರೋದು. ಬೆಳಗ್ಗೆ ಆಗಲೇ ಇಲ್ಲ, ನನಗೆ ಟೈಮ್ ಆಗೋಯ್ತು, ಅದರಿಂದ ಸಾಯಂಕಾಲನೇ ಮಾಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಳಸಿ ಗಿಡನೂ ಸ್ವಲ್ಪ ಕೆಳಗಡೆ ಇಡಬೇಕಾಯ್ತು, ಮೆಟ್ಲ ಹತ್ರ ನೋಡಿಸ್ತೀನಿ, ಅಲ್ಲಿ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಮೇಲ್ಗಡೆ ಸ್ವಲ್ಪ ಬೇರೆ ಕೆಲಸ ಇದೆ, ಅದರಿಂದ ಅಲ್ಲಿಟ್ಟಿಲ್ಲ ಗಿಡಗಳು, ಕ್ಲೀನ್ ಮಾಡ್ತಾಯಿದ್ನಲ್ವ, ಅದಕ್ಕೆ ತುಳಸಿ ಗಿಡ ಮಾತ್ರ ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ನನ್ನ ಮಗ, ನಾನು ಇದ್ದ ಮನೇಲಿ ಊರಲ್ಲಿದ್ನಲ್ವ, ಅದಕ್ಕೆ ಅವನ ಕೈಯಲ್ಲೂ ಸ್ವಲ್ಪ ಅದನ್ನು ಮುನ್ನೂರ ಅರವತ್ತೈದು ಬೆಳಗ್ಸಿದ್ದೀನಿ ದೀಪ ಹಚ್ಚಿರೋದು. ಆಮೇಲೆ ದೊಡ್ಡವನಿದ್ದಾನೆ ನನ್ನ ಮೊಮ್ಮಗ, ಚಿಕ್ಕವನು ಟ್ಯೂಷನ್ಗೆ ಹೋಗಿದ್ದಾನೆ, ತುಂಬ ಹೊತ್ತಾಗುತ್ತೆ ಅಂತೇಳ್ಬಿಟ್ಟು ನಾವು ಮೂರು ಜನನೇ ಪೂಜೆ ಮಾಡಿ ಅದನ್ನೇ ನಿಮಗೆ ಇವಾಗಲೇ ಪ ಶೇರ್ ಮಾಡ್ತಾಯಿದ್ದೀನಿ. ಇವತ್ತೇ ಸೋಮವಾರದ ದಿನವೇ ಮಾಡಿರೋದು. ಸೋಮವಾರನೇ ಎಡಿಟಿಂಗ್ ಏನು ಅಷ್ಟಿರಲಿಲ್ಲ ಅಲ್ವಾ, ಅದರಿಂದ ಮಾಡಿಬಿಟ್ಟು ವಾಯ್ಸ್ ಒಂದೇ ಕೊಟ್ಟು ನಿಮಗೆ ಶೇರ್ ಮಾಡ್ತಿದ್ದೀನಿ. ವಾಯ್ಸು ಕೊಡಲೇಬೇಕಾಗುತ್ತೆ, ಇಲ್ಲಿ ನಮ್ಮದು ಮೇನ್ ರೋಡ್ಗೆ ತುಂಬ ಟ್ರಾಫಿಕ್ ಇರೋದು, ಕೆ ಹಾರನ್ಗಳು ಶಬ್ದ ಕೇಳಿಸ್ತಿರತ್ತಂತ ನಾನು ವಾಯ್ಸ್ ಓವರೇ ಕೊಡೋದು. ಇವಾಗ ನೋಡಿ, ಇವನು ಬೆಳಗ್ದ, ಬೆಳಗಾದಮೇಲೆ ನಾನು ತುಳಸಿ ಪೂಜೆ, ಬಾಗ್ಲತ್ರ ದೀಪ ಇಷ್ಟು ಹಚ್ಬಿಟ್ಟು ಇಟ್ಟಿದ್ದೀನಿ. ವಿಡಿಯೋನ ಪೂರ್ತಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಇಷ್ಟ ಆಗುತ್ತೆ ಅಂತ. ಕೊನೆಯ ಸೋಮವಾರ ಇದನ್ನು ಮಾಡಿದ್ದೀನಿ ನಾನು. ಇನ್ನು ಮೊದಲು ಸೋಮವಾರ, ಸ ಎರಡನೇ ಸೋಮವಾರ, ಫಸ್ಟ್ ಸೋಮವಾರ ಮಾಡಿರೋದು ನಮ್ಮ ತಂಗಿ ಊರಲ್ಲಿ ಮಾಡಿದ್ದು. ಅದನ್ನು ನಿಮ್ಮ ಜೊತೆ ಶಾರ್ಟಲ್ಲೂ ಶೇರ್ ಮಾಡಿದ್ದೀನಿ, ಆಮೇಲೂ ಶೇರ್ ಮಾಡಿದ್ದೀನಿ. ಎರಡನೇದು, ಮೂರನೇದು, ಮೂರನೇದಿಲ್ಲ, ಎರಡನೇದು ಫಸ್ಟ್ರದ್ದು ಶೇರ್ ಮಾಡಿದ್ದೀನಿ. ನೋಡಿ, ಇದನ್ನೆಲ್ಲ ತೊಳೆದು ಇದು ಮಾಡೋಕ್ಕೆ ಸರಿ ಹೋಯ್ತು. ಆಮೇಲೆ ಬಾಗ್ಲತ್ರ ಎರಡು ದೀಪ ಹಚ್ತಾಯಿದ್ದೀನಿ. ಈ ಥರ ಊದಿನ ಕಡ್ಡಿಲೇ ದೀಪ ಹಚ್ಚಬೇಕು ಅಂತ ಹೇಳ್ತಾರೆ, ಅದಕ್ಕೆ ನಾನು ಅದನ್ನೇ ಹಚ್ತಾ ಕಂಟಿನ್ಯೂ ಮಾಡಿದ್ದೀನಿ ಇವಾಗ. ಅದು ಊದಿನ ಕಡ್ಡಿಲೇ ಹಚ್ಚೋದು. ಈ ಥರದ ಇಲ್ಲೂ ಬ ಬೆಳಗ್ಗೆನೂ ಬಾಗಿಲಿಗೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಸಾಯಂಕಾಲ ಮತ್ತೆ ನೀರು ಹಾಕ್ಬಿಟ್ಟು ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಮತ್ತೆ ದೀಪ ಹಚ್ತಾಯಿದ್ದೀನಿ. ಇದು ಗ ದೀಪ ಒಂಥರ ಗ್ರೀನ್ ಕಲರು, ಹಿಂದ್ಗಡೆ ಗಣೇಶ ಇದೆ, ನೋಡೋಕ್ಕೆ ಚೆನ್ನಾಗಿದೆ. ಇವೂ ಹೊಸದೇನಲ್ಲ, ಹಳೆ ದೀಪಗಳೇ. ತೊಳೆದು ಇಟ್ಕೊಂಬಿಡ್ತೀವಿ, ವರ್ಷ ವರ್ಷಕ್ಕೆ ಬಂದಾಗ ತೆಗಿತೀವಿ. ಇಲ್ಲಿ ನೋಡಿ ಕೆಳಗಡೆ ಇಟ್ಕೊಂಡಿದ್ದೀನಿ ತುಳಸಿ ಗಿಡ, ಗಾರ್ಡನಲ್ಲಿತ್ತಲ್ಲ ಅಲ್ಲಿಂದ ತೆಗೆದು ಇವತ್ತು ಬೆಳಗ್ಗೆನೇ ಸಾಯಂಕಾಲನೇ ತಂದು ಇಲ್ಲಿ ಇಟ್ಟಿದ್ದೀವಿ ನಾವು. ನಾಲ್ಕು ಇಟ್ಟಿಗೆ ಇಟ್ಬಿಟ್ಟು ಅದ್ರ ಮೇಲೆ ಟೈಲ್ಸ್ ಹಾಕಿ ಅಲ್ಲಿ ದೀಪ ಹಚ್ಚೋಣ ಅಂಥೇಳಿ ಇವತ್ತು ಇಟ್ಟಿದ್ದೀನಿ. ಇಲ್ಲೂ ಸ್ವಲ್ಪ ಗಾಳಿನೇ ಬರುತ್ತೆ, ಆದರೂ ಇದು ಯಾಕೆ ಅಂತ ನಾನು ಬರೋ ವಿಡಿಯೋಗಳಿಗೆ ಹೇಳ್ತೀನಿ, ಯಾಕೆ ಇದೊಂದು ಮಾತ್ರ ಇಲ್ಲಿ ಇಟ್ಟಿದ್ದೀರಾ ಅಂತ. ನೋಡಿ, ಇವು ಸ್ವಲ್ಪ ನಾನೇನೂ ಮಾಡಿರಲಿಲ್ವಲ್ಲ, ಬಾಳೆಹಣ್ಣು ಇರಲಿಲ್ಲ, ಆರೆಂಜೇ ಇತ್ತು, ಅದನ್ನೇ ಎಡೆಗಿಟ್ಟಿದ್ದೀನಿ ತಾಂಬೂಲದಲ್ಲಿ. ಆಮೇಲೆ ದೀಪ ಮೊದಲು ಹಚ್ತೀನಿ, ಸ್ವಲ್ಪ ಹಿಂದೆ ಇಡ್ತೀನಿ ಇವನ್ನ. ಹಿಂದೆ ಇಟ್ಬಿಟ್ಟು ಅಲ್ಲಿ ದೀಪ ಹಚ್ಚೋಕ್ಕೆ ಸರಿ ಹೋಗುತ್ತೆ ಅಂತ ಎಲ್ಲ ರೆಡಿ ಮಾಡಿದ್ದೀನಿ. ರಂಗೋಲಿನೂ ನಾನು ಜಾಸ್ತಿ ಏನು ಅದು ದೊಡ್ಡವು ಆಮೇಲೆ ಡಿಸೈನಾಗಿ ಹಚ್ಚಲಿಲ್ಲ, ನನಗೆ ಬಂದಷ್ಟು ಹಚ್ಚಿದ್ದೀನಿ. ಯಾಕೆಂದರೆ ತುಂಬ ಕೆಲಸ ಇದೆ ಇವಾಗ ಗಾರ್ಡನಲ್ಲಿ, ಮನೆ ಕೆಲಸದಲ್ಲಿ. ಅದರಿಂದ ನಾನು ಸ್ವಲ್ಪ ಮೀ ಕೊನೆ ಸೋಮವಾರ ಅಲ್ವಾ, ಬಿಡಬಾರ್ದು ಇನ್ನು ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗುತ್ತೆ ಅಂತಲೇ ಶೇರ್ ಮಾಡ್ತೀನಿ. ಆಮೇಲೆ ಅದು ಮುನ್ನೂರ ಅರವತ್ತೈದರ ದೀಪ ಒಂದು ಸ್ವಲ್ಪ ಹೊತ್ತಾದಮೇಲೆ ಫುಲ್ಲು ಅಂಟ್ಕೊಂಬಿಡುತ್ತೆ. ಆವಾಗ ನಾನು ಮೇಲಿಟ್ಟಿರೋದು ಕೆಳಗಿಟ್ಬಿಡ್ತೀನಿ. ಆ ಥರ ಇಟ್ಬಿಟ್ಟು ಚೆನ್ನಾಗಿ ಹುರಿದೋದ್ಮೇಲೆ ಅದು ಕಪ್ಪಾಗಿರುತ್ತಲ್ಲ, ಅದನ್ನು ತೆಗೆದು ಒಂದು ಡಬ್ಬಿಗೋ ಅಥವಾ ಎಲ್ಲನೂ ಹಾಕಿಟ್ಕೊಂಡ್ರೆ ನಾವು ಡೈಲಿನೂ ಹಣೆಗಿಟ್ಕೊಬೋದು. ಈಶ್ವರನಿಗೆ ಹಚ್ಚಿದ್ದಲ್ವ, ಅದ್ರ ಪ್ರಸಾದದ ಥರನೇ ಹಚ್ಕೋಬೋದು. ಎಲ್ಲಾರು ಆಚೆ ಹೋಗ್ಬೇಕಾರೆ ಮಾಡ್ಕೋಬೇಕಾರೆ. ನೋಡಿ, ಇದು ಇವಾಗ ಮೇಲಿಟ್ಟಿದ್ನಲ್ವ, ಮೇಲೆ ಅಲ್ಲೆಲ್ಲ ಬಿಸಿ ಬಂದುಬಿಡುತ್ತೆ ಅಂತ ಈ ಥರ ಕೆಳಗಡೆ ಇಟ್ಬಿಡ್ತೀವಿ. ಎಲ್ಲ ಹುರಿದು ತಣ್ಣಗಾಗುತ್ತೆ. ನಮಸ್ತೆ.